ಎಸ್ ನಿವೃತ್ತ ನೌಕರರು, EPS95 ನಿವೃತ್ತ ನೌಕರರು ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಹ ಹಬ್ಬವನ್ನು ಮಾಡಿದಿರಾ, ಗೌರಿ ಮತ್ತು ಗಣೇಶನ ಪೂಜೆ ಮಾಡಿ ಅಲ್ಲೂ ಸಹ ಒಂದನ್ನ ಪ್ರೇಯರ್ ಅನ್ನು ಮಾಡಿರ್ತೀರ, ನಮ್ಮ ಪೆನ್ಷನ್ ಸೆಟ್ಲ್ ಆಗ್ಲಪ್ಪ ಅಂತ ಎಲ್ಲ ಭಗವಂತನಿಗೆ ಕೈ ಮುಗ್ದಿದ್ದೀರಾ. ಈ ಭಗವಂತನ ಬೇಡಿಕೆ ಎಲ್ಲರೂ ಈಡೇರ್ಲಿ ಅಂತ ಹೇಳುತ್ತಾ ನಾನು ಈ ದಿನ ಏನಿಲ್ಲಿ ನಡೀತಿದೆ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದ ನಂಜುಂಡೇಗೌಡರು ಬಂದ KSRTC, BMTC ಮತ್ತೆ ಸುಬ್ಬಣ್ಣ ಅವರು ಇದ್ದಾರೆ, ಮತ್ತೆ ಶಂಕರ್ ಕುಮಾರ್ ಅವರು ಇದ್ದಾರೆ, ಖಜಾಂಚಿಗಳಿದ್ದಾರೆ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಎಲ್ಲ ಬಂದಿದ್ದಾರೆ. ಇವರೆಲ್ಲರಿಗೂ ಸಹ ನಾನು ಸ್ವಾಗತ ಕೊಡ್ತೀನಿ. ಹಾಗೆ ನಮ್ಮ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಸಂಘ ಸಮಿತಿಗಳು, ಕಾರ್ಯ ಸಮಿತಿಗಳು ಎಲ್ಲವೂ ಸಹ ಬಂದಿದ್ದಾರೆ. ಅವರಿಗೆ KSRTC ಇರ್ಬೋದು, ಮತ್ತೆ ITI, HMT ಎಲ್ಲ ಸಂಘಟನೆಗಳು ಎಲ್ಲರೂ ಸಹ ನಮ್ಮ ನಂಜುಂಡೇಗೌಡರು ಹೇಳಿದ ಹಾಗೆ ಯಾರು EPS95 pension ಅನ್ನು ಪಡಿತೀರಿ ಅವರೆಲ್ಲರೂ ಸಹ ನಮ್ಮ ಸಹೋದರರು ಸಹೋದರಿಯರು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಸಹ ಕೆಲಸ ಮಾಡಬೇಕಾಗಿದೆ. ನಂಜುಂಡೇಗೌಡರು ತಿಳಿಸಿದ ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳು ಬೇರೆ ಆಗ್ತವೆ. ನೀವೆಲ್ಲ ಕೇಳಿದಿರಿ, ನೋಡಿದಿರಿ, ಮತ್ತೆ ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇದೆ, ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇದೆ ಅಲ್ಲ 7,500 ಆಗೋಯ್ತು ಅಂತ. ಅದಕ್ಕೆ ಯಾರು ಸಹ ಅದಕ್ಕೆ ಯಾರು ಬೆಲೆನೂ ಕೊಡಬೇಡಿ. ಇನ್ನು 7,500 ಇನ್ನೂ ಆಗಿಲ್ಲ, ಆಗ್ಬೇಕು. ಖಂಡಿತ ನಮ್ಮ ಬೇಡಿಕೆ ಈಡೇರಬೇಕು. ಈ ನಿಟ್ಟಿನಲ್ಲಿ ನಾವು ದೆಹಲಿಯಲ್ಲಿ ಹೋದದ್ದು ಇದೇ ತಿಂಗಳಲ್ಲಿ 4-5 ದಿನ ಕಾರ್ಯಕ್ರಮವನ್ನು ಅಲ್ಲಿ ಮಾಡುದು ಅಶೋಕ್ ರಾವತ್ ನೇತೃತ್ವದಲ್ಲಿ ಎಲ್ಲ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಸದಸ್ಯರಿದ್ರು, ಮತ್ತೆ NAC CWC meeting ಆಯ್ತು. ಮತ್ತೆ ಎಲ್ಲ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದ ಕರ್ನಾಟಕದಿಂದ ಸುಮಾರು ಒಂದು 600 ಜನ ಅಲ್ಲಿ ಹೋಗಿದ್ದಾರೆ. ಎಲ್ಲರೂ ಅಲ್ಲಿ ಹೋಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ, ನಮಗೇನ್ ಬೇಕಾಗಿದೆ? ನಮಗೆ ಬೇಕಾಗಿರೋದು ಒಂದೇ, 7,500 ರೂಪಾಯಿ ಪೆನ್ಷನ್ ಮಾಡಬೇಕು. ಅದು ಬಿಟ್ಟು ನಮಗೆ ಇನ್ನೇನು ಬೇಡ. ನಮ್ಗೆ 50,000 ಸದ್ಯಕ್ಕೆ ನಾವು ಕೇಳುವಂತ ನಮ್ಮ ಪರಿಸ್ಥಿತಿ ಇಲ್ಲ. ನಾವು ಕೇಳೋದು ಅಲ್ಲ, ನಮಗೆ ಮಾಡೋದು ಇಲ್ಲ. ನಾವು ಕೇಳ್ತಿರೋದು ಮಾಡಿ ಸಾಕಾಗಿದೆ. ಓಶಿಆರ್ ಕಮಿಟಿ ಮಾಡಿದ ಹಾಗೆ, ಗೌಡ್ರು ಹೇಳಿದ ಹಾಗೆ ಅವತ್ತೇನೆ ಜಾರಿಗೊಂಡಿದ್ರೆ ಇವತ್ತು ನಮಗೆ 11,000 13,000 ರೂಪಾಯಿ ಪೆನ್ಷನ್ ಬರ್ತಿತ್ತು. ಇದನ್ನ ನಾವು ಈ ತರ ನಾವು ಬಿಸಿಲಲ್ಲಿ ನಿಂತ್ಕೊಂಡು ವೃದ್ಧರು 80 ವರ್ಷದ ಯುವಕರು ಸಹ ಇಲ್ಲಿ ಬಂದು ಪ್ರತಿಭಟನೆ ಮಾಡುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಇದಕ್ಕೆ ನಮ್ಮ NAC ವತಿಯಿಂದ ಮತ್ತೆಲ್ಲ ಸಂಘಟನೆ ವತಿಯಿಂದ ನಾವು ಧಿಕ್ಕಾರವನ್ನ ಹೇಳ್ತೀವಿ. ಇಲ್ಲಿ ನಮ್ಮ PF ಅಧಿಕಾರಿಗಳು ಮಾಡಿರುವಂತಹ ಒಂದು ಮೋಸ, ಹಾಗೆ ಸುಪ್ರೀಂ ಕೋರ್ಟ್ಗೂ ಸಹ ನಾನು ಹೇಳೋದು ಇಚ್ಛೆ ಪಡ್ತೀನಿ. ಅಲ್ಲಿ ಇರುವಂತಹ ಜಡ್ಜ್ಗಳಿಗೆ 14ನೇ ಇಸ್ವಿಯಿಂದ ಹಿಂದೆ ರಿಟೈರ್ಡ್ ಆದವರಿಗೆ ಅವರಿಗೆ ಗಮನವಿಲ್ವಾ? ಅದನ್ನ ಅವರಿಗೆ ನಮ್ಮ PF ಅಧಿಕಾರಿಗಳು ಅವರಿಗೆ ಮಾಹಿತಿ ಕೊಟ್ಟಿಲ್ವಾ? ಇದು ತಪ್ಪು. ನಮ್ಮ ಒಂದು ಮನೆಯಲ್ಲಿ ನಾವು 4-5 ಜನ ಅಣ್ಣ ತಮ್ಮಂದಿರ್ತೀವಿ. ಹಿರಿಯ ಅಣ್ಣನಿಗೆ ಏನು ಭಾಗ ಕೊಡದಲೆ ತಮ್ಮನಿಗೆ ಕೊಟ್ರೆ ನಾವೆಲ್ಲ ಸುಮ್ಮನಿರ್ತೀವ? ತಂದೆಯನ್ನ ದೂಷಿಸಲ್ವಾ? ಹಾಗೆ ಇದು ತಪ್ಪು. ಹಿರಿಯರಿರ್ಲಿ ಕಿರಿಯರಿರ್ಲಿ, ನಮ್ಮ ಸೇವೆ ನಮ್ಮ ಸೇವೆಯನ್ನ ನಾವು ಭಾರತ ಸರ್ಕಾರಕ್ಕಿರ್ಬೋದು, ಕರ್ನಾಟಕ ಸರ್ಕಾರಕ್ಕಿರ್ಬೋದು, ಎಲ್ಲ ಸಂಸ್ಥೆಗಳಿಗೆ ನಾವು ನಮ್ಮ ಸೇವೆಯನ್ನು ಒದಗಿಸಿದೀವಿ. ನೀವು KSRTC bus ಓಡಿಸ್ತಾ ಹೋದ್ರೆ ಈ KSRTC ಇಷ್ಟೊಂದು ದೊಡ್ಡ ಬೃಹದಾಕಾರ ನಡೀತಿತ್ತ? Conductor, driver, mechanical, irrespective of their post, ಅವ್ರು ಟಾಪ್ ಪೋಸ್ಟ್ ಆಗಿರ್ಲಿ ಕಡಿಮೆ ಇಲ್ಲ, ಎಲ್ಲರೂ. ಈಗ ನಂಜುಂಡೇಗೌಡರು ಲೇಬರ್ ಆಫೀಸರ್ ಆಗಿದ್ರು, ಅವರು ಸಹ ಪೆನ್ಷನರೇ. ಕಂಡಕ್ಟರ್ ಇದ್ರು ಅವರು ಸಹ ಪೆನ್ಷನರೇ, ಡ್ರೈವರ್ ಪೆನ್ಷನರೇ, ಮೆಕ್ಯಾನಿಕ್ ಪೆನ್ಷನರೇ. ಇಲ್ಲಿ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಮ್ಮ ಸಂಸ್ಥೆಯಲ್ಲಿ, ನಮ್ಮ NAC ಎಲ್ಲರೂ ಒಂದೇ, EPS95 ಪೆನ್ಷನ್ದಾರರು ಅಂತ ಒಂದೇ. ಇದು ನಿಟ್ಟಿನಲ್ಲಿ ನಡೀತಾ ಇದ್ದೀವಿ. ಇಲ್ಲಿ ಡೆಲ್ಲಿಯಲ್ಲಿ ಏನಾಗ್ತಾ ಇದೆ, ನಮ್ಮನ್ನ ಇಲ್ಲಿ ಬೆಂಗಳೂರಲ್ಲಿ ನೀವು KSRTC ಅವರು ಇಲ್ಲಿ 2 ದಿವಸ ಕಾರ್ಯಕ್ರಮ ಮಾಡ್ತೀವಿ. ಒಂದು ಇಲ್ಲಿ PF office ಅಂದ್ರೆ ಲಾಲ್ ಬಾಗ್ ಅಲ್ಲಿ. ನೀವೆಲ್ಲರೂ ಸಹ ನಂಜುಂಡೇಗೌಡರನ್ನ ಕ್ವಶನ್ ಮಾಡ್ತೀರಾ, ಏನಾಯ್ತು ನಂಜುಂಡೇಗೌಡ್ರೆ, ಏನಾಯ್ತು ಅನ್ನೋ ಕೇಳುವ ಒಂದು ಇದು ಸಹಜ. ನೀವು ಕೇಳಬೇಕು, ನಾವು ಕೇಳಬೇಕು. ಗೌಡ್ರು ಮತ್ತೆ ನಮ್ಮ NAC ಇಂದ ಎಲ್ಲ ಜಿಲ್ಲೆಯಲ್ಲೂ ನಮಗೆ ಫೋನ್ ಮಾಡ್ತಾರೆ, ಏನಾಯ್ತು ಸರ್, ಬೆಳಗ್ಗೆ ಮಾಡ್ತಾರೆ, ಮಧ್ಯಾಹ್ನ ಮಾಡ್ತಾರೆ, ಸಂಜೆ ಮಾಡ್ತಾರೆ, ರಾತ್ರಿ ಮಲಿಕೊಂಬೇಕಾದ್ರು ಫೋನ್ ಮಾಡ್ತಾರೆ. ಇದಕ್ಕೆ ನಾವು ಅವ್ರ ತಪ್ಪು ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡಲ್ಲ. ಅವರ ಕಾತುರರಾಗಿದ್ದಾರೆ. ಯಾವಾಗ ನಮಗೆ NAC ಅವರು 7,500 ರೂಪಾಯಿ ಪೆನ್ಷನ್ ಕೊಡಿಸ್ತಾರೆ ಅನ್ನೋ ವಿಚಾರದಲ್ಲಿ ಎಲ್ಲರೂ ಸಹ ಜಾತಕ ಪಕ್ಷಿಗಳಾಗಿ ಮತ್ತೆ ಕಣ್ಣಿಗೆ ಎಣ್ಣೆಯನ್ನು ಬಿಟ್ಕೊಂಡು ಕಾಯ್ತಾರಲ್ಲ, ಹಾಗೆ ಕಾಯ್ತಾ ಕುಂತಿದೀವಿ. ಆಗಸ್ಟ್ 15 ಮತ್ತೆ ಮೊನ್ನೆ ನಮ್ಮ ಮೋದಿಯವರು ರೆಡ್ ಫೋರ್ಟ್ ಅಲ್ಲಿ ಏನೋ ಹೇಳ್ಬಿಡ್ತಾರೆ ಅಂತ ಎಲ್ಲರೂ ಟಿವಿ ಹಾಕೊಂಡು ಹಿಂಗ್ ನೋಡ್ತಾ ನೋಡ್ತಾ ಕುಂತಿದ್ದು. ನಮ್ಮ ವಿಚಾರ ಅವರ ಮನಸ್ಸಲ್ಲಿ ಇಲ್ಲ. ಹಾಗೆ ನಮ್ಮ ಏನಂತ ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ, ಕರ್ನಾಟಕದ 28 ಜನ ಮಹಾನ್ ವ್ಯಕ್ತಿಗಳಿದ್ದಾರೆ. ಅವರು ಒಂದು ದಿವಸವೂ ಸಹ ತುಟಿಯನ್ನ ಬಿಚ್ಚಿಲ್ಲ. ಯಾರ ಪರವಾಗಿ? ಅವರ ಪೆನ್ಷನ್ ಪರವಾಗಿ, ಅವರಿಗೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಾತಾಡ್ತಾರೆ ಹೊರತು ನಮ್ಮ EPS ಪೆನ್ಷನ್ದಾರರ ಬಗ್ಗೆ ಒಂದು ಮಾತನ್ನು ಆಡಿದಂತ ಮನುಷ್ಯನ ಯಾವನೂ ಇಲ್ಲ, ಯಾರು MPಗಳು ಇಲ್ಲ. ಅದರಲ್ಲಿ ಬಸವರಾಜ್ ಬೊಮ್ಮಾಯಿ ಒಬ್ರು, ಅವರು ಇದಕ್ಕೆ ನೇತೃತ್ವವನ್ನ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಆಗಿದ್ದಾರೆ. ಅವರು ಸವಿಸ್ತಾರವಾಗಿ ಒಂದು ಸಬ್ಮಿಷನ್ ಮಾಡಿದ್ದಾರೆ, ಒಂದು ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಇವರ ಬೇಡಿಕೆ ಬಹಳ ಕಡಿಮೆ ಇದೆ, 7,000 ರೂಪಾಯಿ ಕಡಿಮೆ ಇದೆ, ಇದನ್ನು ನಾವು ತೀರಿಸಬೇಕು. ಇದರಲ್ಲಿ PF ಅಲ್ಲಿ ದುಡ್ಡಿಲ್ದವರು ಸಹ ಭಾರತ ಸರ್ಕಾರದಿಂದ ಫೈನಾನ್ಸ್ ಮಿನಿಸ್ಟ್ರಿಯಿಂದ ಅಲ್ಲಿ ಅಡಿಷನಲ್ ಬಜೆಟ್ ತಗೊಂಡು ಮಾಡಬೇಕು ಅಂತ ರೆಕಮೆಂಡೇಶನ್ ಮಾಡಿದ್ರೆ ಇದು ನಡೀತಾ ಇದೆ. ಇದು ಸತ್ಯ. ಅಶೋಕ್ ರಾವತ್ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರೆಲ್ಲರೂ ಸಹ ಸವಿಸ್ತಾರ ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಏನಾಗಿದೆ ಅಂದ್ರೆ ರಿಸಲ್ಟ್ ಇಲ್ಲ. ಇದಕ್ಕೆ ನನಗೂ ಸಹ ಅಸಮಾಧಾನವಿದೆ, ನಿಮಗೂ ಸಹ ಅಸಮಾಧಾನವಿದೆ. ನೀವು ಕೇಳೋದು ಅಷ್ಟೇ, ನಾನು ಕೇಳೋದು ಅಷ್ಟೇ, ನಾನು ಅಧ್ಯಕ್ಷನ, ನಾನು ಕೇಳೋದು ಅಷ್ಟೇ. ನಮ್ಮ ರಾಜ್ಯದ EPS95 ನಿವೃತ್ತದಾರರಿಗೆ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮಲ್ಲಿ ಎಲ್ಲರಿಗೂ ಸಹ ನಾವು 7,500 ರೂಪಾಯಿ ಪೆನ್ಷನ್ ಕೊಡಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಇದು ನಮ್ಮ ಆದ್ಯತೆ.